ಗ್ರಾಮೀಣ ಪ್ರದೇಶಗಳಲ್ಲಿ ಜನಜಾಗೃತಿ ಮೂಡಿಸಲು ANSSIRD ಸಂಸ್ಥೆಯು ಬಿಆರ್ಜಿಎಫ್ ಯೋಜನೆಯಡಿ ಸಮುದಾಯ ಜಾಗರೂಕರಣ ಕಲಾಜಾಥ ಬೀದಿ ನಾಟಕ ಕಾರ್ಯಕ್ರಮವನ್ನು ನಡೆಸುತ್ತಿದೆ. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಕಲಾ ತಂಡಗಳು ಸಮುದಾಯ ಜಾಗೃತಿಗೆ ಸಹಾಯಕವಾಗುವ ವಿಷಯಗಳನ್ನು ಆರಿಸಿ ಬೀದಿ ನಾಟಕಗಳನ್ನು ಹಳ್ಳಿ ಹಳ್ಳಿಗಳಲ್ಲಿ ಆಡಿಸುತ್ತಿದ್ದಾರೆ.
BRGF ಯೋಜನೆ ಬಗ್ಗೆ ಕುರಿಕೆರೆ ಗ್ರಾಮ ಪಂಚಾಯತಿ ಹತ್ರ ಸಾಯಂಕಾಲ 6 ಗಂಟೆಗೆ ನಾಟಕ ಪ್ರದರ್ಶನವಿರುತ್ತೆ. ಆದ್ದರಿಂದ ಕುನಿಕೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರುಗಳು ಆಗ ಮಹಿಳಾ ಸಂಘದವರು, ಸ್ವಶಕ್ತಿ ಸಂಘದವರು, ಸ್ತ್ರೀಶಕ್ತಿ ಸಂಘದವರು ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಲೆಯ ಬಗ್ಗೆ ವಿಚಾರಗೋಷ್ಠಿ ತಿಳ್ಕೋಬೇಕಂತ. ಬಾಯ್.
ಈಗ ಒಂದು ನಾಟಕ ನಾವು ಯಾರಿಗೇನು ಕಡಿಮೆ. ಈ ನಾಟಕದ ಪ್ರದರ್ಶನ ಅನುವು ಮಾಡಿಕೊಟ್ಟಿರ್ತಕ್ಕಂಥವರು ಅಬ್ದುಲ್ ನಜೀರ್ ಸಾಬ್, ರಾಜ್ಯ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಮೈಸೂರು. ಇವರುಗಳ ಒಂದು ಆಶ್ರಯದಲ್ಲಿ ಈ ದಿನ ನಾಟಕವನ್ನು ಮಾಡ್ತಾ ಇದ್ದೇವೆ.
ಏ ಅಮಾಸೆ, ಶಕುನಿ, ಎಲ್ಲಿ ಹಾಳಾಗೋದ್ರು? ಎಲ್ಲೋದ್ರು ಶಕುನಿ?
ಅದೇನೋ ತಗೊಂಬ ಅಂದ್ರ ಆ ರೋಡ್ ತಗೊಂಬ ಅವನು ಬಂದ ನೋಡಿ.
ಬಾರೋ.
ಸೌಕರ್ಯ ಎಲ್ಲೂ ಸಿಗಲ್ಲ, ಅಲ್ಲೆಲ್ಲ ಹೋಗಿ ಯಾಕ ತಗೊಂಬ ಅಂತ ಹೇಳಿದ್ರಲ್ಲ, ತಂದೆ ಸೌಕರ್ಯ.
ಹಾಕು ಹಾಕು. ಹೇಗೂ ಹಿಂದುಳಿದ ಪ್ರದೇಶಾಭಿವೃದ್ಧಿ ನಿಧಿ ಅಂತ ಒಂದು ಯೋಜನೆ ಬಂದಿದೆಯಂತೆ. ಆ ಯೋಜನೆಯನ್ನು ತಂದು ನಮ್ಮೂರಿನ ಜನರಿಗೆ ಅದರ ಬಗ್ಗೆ ತಿಳುವಳಿಕೆ ನೀಡಿ ಸ್ವ ಉದ್ಯೋಗ ಮಾಡೋದಕ್ಕೆ ಪ್ರೇರೇಪಣೆ ಮಾಡಿ, ಹೇಗೂ ನನ್ನಲ್ಲಿ ಹಣ ಇದೆ, ಅದನ್ನೇ ಕೆಲವರಿಗೆ ಸಹಾಯ ಮಾಡೋದ್ರ ಮುಖಾಂತರ ಅವರನ್ನು ಅಭಿವೃದ್ಧಿ ಆದ್ರೆ ಊರಿನ ಅಭಿವೃದ್ಧಿ ಆಗುತ್ತೆ, ಅವರೆಲ್ಲ ನನಗೂ ಗೌರವ ಕೊಡ್ತಾರೆ. ಅದೇ ರೀತಿ ನೀವು ಸಹ ನಿಮ್ಮೂರಿನ ಅಭಿವೃದ್ಧಿಯಲ್ಲಿ ಭಾಗಿಗಳಾಗ್ತೀರಿ ಅಲ್ವಾ?
ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ ಕೇಳ್ರಿ. ಇವತ್ತು BRG ಬೇಜನಾಡಿಯಲ್ಲಿ ದಾವಣಗೆರೆ ಇಪ್ಟ ಕಲಾವಿದರು ಬೀದಿ ನಾಟಕ ಮಾಡ್ತಾರೆ, ಹಾಡು ಹೇಳ್ತಾರೆ, ರೂಪಕ ಮಾಡ್ತಾರೆ. ಆದ್ರಿಂದ ಎಲ್ರು ಈಗಲೇ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಬರ್ರಿಯಪ್ಪ ಬರ್ರಿ, ಬರ್ರಿಯಪ್ಪ ಬರ್ರಿ. ಕೇಳ್ರಕ್ಕ ಕೇಳ್ರಿ. ಇವತ್ತು BRG ಬೇಜನಾಡಿಯಲ್ಲಿ ದಾವಣಗೆರೆ ಇಪ್ಟ ಕಲಾವಿದರು ಬೀದಿ ನಾಟಕ ಮಾಡ್ತಾರೆ, ಹಾಡು ಹೇಳ್ತಾರೆ, ರೂಪಕ ಮಾಡ್ತಾರೆ. ಆದ್ರಿಂದ ನೀವೆಲ್ರು ಈಗಲೇ ಆಂಜನೇಯ ದೇವಸ್ಥಾನ ಮುಂದೆ ಬರ್ರಿಯಪ್ಪ ಬರ್ರಿ, ಬರ್ರಿಯವ್ವ ಬರ್ರಿ.
ಗುಂಡಗತ್ತಿಯ ಸರ್ವ ನಾಗರಿಕರಲ್ಲಿ ಸವಿನಯ ಪ್ರಾರ್ಥನೆ. ಇವತ್ತು ನಮ್ಮ ಗುಂಡಗತ್ತಿ ಗ್ರಾಮದಲ್ಲಿ ಹಿಂದುಳಿದ ಪ್ರದೇಶ ಅಭಿವೃದ್ಧಿ ನಿಧಿ ಯೋಜನೆಯ ಒಂದು ಕಾರ್ಯಕ್ರಮವನ್ನ ಬೀದಿ ನಾಟಕ ಹಾಗೂ ಜಾಗೃತಿ ಗೀತೆಗಳ ಒಂದು ಕಾರ್ಯಕ್ರಮವನ್ನ ಏರ್ಪಡಿಸಿರ್ತಾರೆ. ಈ ಒಂದು ಕಾರ್ಯಕ್ರಮದ ಉಸ್ತುವಾರಿಯನ್ನ ನಮ್ಮ ಅಬ್ದುಲ್ ನಜೀರ್ ಸಾಹೇಬ್, ರಾಜ್ಯ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮೈಸೂರು, ಜಿಲ್ಲಾ ಪಂಚಾಯತ್ ದಾವಣಗೆರೆ, ತಾಲೂಕ್ ಪಂಚಾಯತ್ ಹರಪನಹಳ್ಳಿ, ಗ್ರಾಮ ಪಂಚಾಯತಿ ಗುಂಡಗತ್ತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹಿಂದುಳಿದ ಪ್ರದೇಶ ಅಭಿವೃದ್ಧಿ ನಿಧಿ ಯೋಜನೆಯ ಉದ್ದೇಶವನ್ನ ಇಡೀ ನಮ್ಮ ಕರ್ನಾಟಕದ 5 ಜಿಲ್ಲೆಗಳಲ್ಲಿ, ಅದರಲ್ಲೂ ದಾವಣಗೆರೆಯ ಹರಪನಹಳ್ಳಿ ತಾಲೂಕಿನ ಈ ಒಂದು 35 ಪಂಚಾಯತಿಯಲ್ಲಿ ನಡೆಯುವಂತ ಒಂದು ಕಾರ್ಯಕ್ರಮ ಬಂಧುಗಳೇ. ಹಾಗಾಗಿ ಇವತ್ತು ನಿಮ್ಮೂರಲ್ಲಿ ನಡೀತಾ ಇದೆ ಬಂಧುಗಳೇ. ಈ ಒಂದು ಕರ್ನಾಟಕದ 5 ಜಿಲ್ಲೆಗಳನ್ನ ಆಯೋಗ ಮಂಡಳಿಯವರು ಹಿಂದುಳಿದ ಜಿಲ್ಲೆಗಳು ಅಂತಂದೇಳಿ ಪಟ್ಟಿ ಮಾಡಿ ಆ ಹಿಂದುಳಿಕೆಗೆ ಅನೇಕ ಕಾರಣಗಳನ್ನ ಪಟ್ಟಿ ಮಾಡಿದ್ದಾರೆ ಬಂಧುಗಳೇ. ಅವುಗಳಲ್ಲಿ ಬಹುಮುಖ್ಯವಾಗಿ ನಮ್ಮ ಗ್ರಾಮೀಣ ಜನರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಮತ್ತು ಈ ಎಲ್ಲ ಕ್ಷೇತ್ರಗಳಲ್ಲಿ ಹಿಂದುಳಿದವರೆ. ಈ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ನಮ್ಮ ಗ್ರಾಮೀಣ ಜನರ ಬದುಕು ಹಸನಾಗಬೇಕು, ಅವರು ಕೂಡ ಮುಂದೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಸಾಕಷ್ಟು ಹಣವನ್ನು ಖರ್ಚು ಮಾಡಿ ಈತ ಪ್ರಚಾರದ ಮುಖಾಂತರ, ಬೀದಿ ನಾಟಕದ ಮುಖಾಂತರ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಬಂಧುಗಳೇ. ಹಾಗಾಗಿ ಇದು ನಿಮ್ಮ ಕಾರ್ಯಕ್ರಮ. ನಿಮ್ಮೂರಿನ ಎಲ್ಲ ಜನರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತಾರೆ ಅಂತಂದು ಹೇಳಿ ಈ ಬಂದಿರತಕ್ಕಂತ ಸಮಸ್ತ ಗುಂಡಗತ್ತಿಯ ನಾಗರಿಕರಿಗೆ ನಮ್ಮ ಕಲಾ ತಂಡದ ಪರವಾಗಿ ಸ್ವಾಗತವನ್ನು ಬಯಸ್ತಾ ನಮ್ಮ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಬಂಧುಗಳೇ. ಈಗ ನಾವು ಅಭಿನಯಿಸುವಂತಹ ನಾಟಕ ಜಾತಿ ಮಾಡಬೇಡ್ರಿ ಅಧಿಕಾರದೊಳಗ ನಾಟಕ, ಜಾತಿ ಮಾಡಬೇಡ್ರಿ ಅಧಿಕಾರದೊಳಗ, ಜಾತಿ ಮಾಡಬೇಡ್ರಿ ಅಧಿಕಾರದೊಳಗ.
ನಮ್ದಕ್ಕೆ ಬೆಂಬಲ ನಿಮ್ಗೆ ಐತೆ, ನೀವು ಯಾಕೆ ರಾಜೀನಾಮೆ ಕೊಡ್ಬೇಕು? ಬೇಡ ಬೇಡ.
ಅಧ್ಯಕ್ಷ ನೀವು ಆಗ್ಬೇಕು ಅಂದ್ರೆ ನಾವು ಗ್ರಾಮ ಉದ್ಧಾರ ಏನ್ರಿ ಪಡಿತ?
ಅದು ಇದು ಏನಲ್ಲ ಅಧ್ಯಕ್ಷ, ನೀವೇ ನಮ್ಮ ಅಧ್ಯಕ್ಷರು. ನಮ್ ಬೆಂಬಲ ಯಾವತ್ತೂ ಸದಾ ನಿಮಗೆ ಇರ್ತದೆ. ಏನ್ರಪ್ಪ?
ನೋಡ್ರಿ, ನೀವು ಸದಾ ಯಾವತ್ತು ನನ್ ಹಿಂಗ ಬೆಂಬಲ ಕೊಡೋದಾದ್ರೆ ನಾನು ಅಧ್ಯಕ್ಷ ಸ್ಥಾನ ಮುಂದುವರ್ಸ್ಕೊಂಡು ಹೋಗ್ತಾನೆ ಅಂತ ನಿಮ್ಮಲ್ಲಿ ಕೇಳ್ತೇನೆ.
ಬಾಂಬ್ಗಳಿಗೆಲ್ಲ ಹೆದರ್ಬೇಡ, ನಮ್ ಬೆಂಬಲ ಇದೆ ನಿನಗೆ. ಅಲ್ಲಿ ನಿಮ್ ಹೆಣ್ಮಗಳು ಪಾಪ ಗ್ರಾಮ ಪಂಚಾಯತ್ ಒಳಗೆ ಒಳ್ಳೆ ಕೆಲಸ ಮಾಡ್ಕೊಂಡು ಮಾಡಿ ಒಳ್ಳೆ ಹೆಸರು ತಗೊಂಡ. ನೀನು ತಂಗುಲಾಟ ಆಡ್ಕೊಂಡ್ ಪಾಪ ಅಯ್ಯಮ್ಮನ ಬೆಲೆನ ಕಳ್ತಿರಲ್ಲ. ಅಲ್ಲ, ನೀನ್ ಹಿಂಗ್ ಮಾಡಿದ್ರೆ ಸರಿಯಾ? ನೀನೇ ಪ್ರಶ್ನೆ ಮಾಡ್ಕಪ್ಪ ನೋಡ.
ಎಡ ಇಷ್ಟೊತ್ತು ನೀವು ಮಾತಾಡಿದ್ದೆಲ್ಲ ಕೇಳ್ಕೊಂಡಿರೋಣ, ಯಾಕಂದ್ರ ಅರ್ಧ ನಿಮಿಷ ಹಿಡ್ದಂಗ ಆತ್ ನೋಡ್ ನನಗೆ. ಆದ್ರೂ ಹೇಳ್ತೀನಿ ಕೇಳೋಣ, ಇಡೀ ಮೆಂಬರ್ಗಳು ನೀವೆಲ್ಲ ಈ ಊರಿನ ದೊಡ್ಡ ದೊಡ್ಡ ಗ್ರಾಮಸ್ಥರು ಹಿರಿಕರು ಎಲ್ಲರನ್ನು ನನ್ನ ಹೆಂಡತಿ ಬಗ್ಗೆ ಅಷ್ಟೊಂದು ನಂಬಿಕೆ ಇಟ್ಕೊಂಡಿದ್ದೀರಲ್ಲ, ಈಗಪ್ಪ ನಿಮ್ಗೆ ಬಹಳ ಈಗ ನಮಸ್ಕಾರ. ಇಷ್ಟು ದಿನ ನಾನ್ ನಿಮ್ ಮನಸ್ಸನ್ನ ಅರ್ಥ ಮಾಡ್ಕೊಂಬಕ್ ಆಗ್ಲಿಲ್ಲ. ನನ್ನ ಹೆಂಡತಿ ಬಹಳ ಅದೃಷ್ಟವಂತರಪ್ಪ. ನೀವು ಊರಿಗೆಲ್ಲ ನೀವು ಬೆವರು ಸುರಿಸಿ ಈಗ ಸರ್ವತೋಮುಖವಾಗಿ ನೀವು ಗ್ರಾಮನ ಅಭಿವೃದ್ಧಿ ಪಡಿಸ್ತೀರಂದ್ರೆ ಈಗ ನೀವ್ ಹೆಂಗ ನನ್ನ ಹೆಂಡತಿಗೆ ಸಪೋರ್ಟ್ ಮಾಡ್ತಿರೋ, ಇನ್ ಮುಂದೆ ನಿಲ್ಗೋ ನನ್ನ ಹೆಂಡತಿಗೂ ಎಲ್ಲರಿಗೂ ನಂದೊಂದು ಸಪೋರ್ಟ್ ಇರ್ತೈತೆ, ಎಲ್ಲರೂ ಊರಿಗೋಸ್ಕರ ದುಡಿಯಂದ್ರೆ ಸರಿಯಪ್ಪ?
ಜಾತಿ ಮಾಡ ಬ್ಯಾಡಿರಿ ಪಂಚಾಯ್ತಿ ಒಳಗ ಅಧಿಕಾರದೊಳಗ, ಜಾತಿ ಮಾಡ ಬ್ಯಾಡಿರಿ ಪಂಚಾಯ್ತಿ ಒಳಗ ಅಧಿಕಾರದೊಳಗ.
ಗುಂಜಳ್ಳಿ ಗ್ರಾಮದ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಜಿಲ್ಲಾ ಪಂಚಾಯತ್ ರಾಯಚೂರು, ತಾಲೂಕಾ ಪಂಚಾಯತ್ ರಾಯಚೂರು ಹಾಗೂ ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮೈಸೂರಿನ ಸಂಯುಕ್ತ ಆಶ್ರಯದಲ್ಲಿ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಬೀದಿ ನಾಟಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಗುಂಜಳ್ಳಿ ಗ್ರಾಮದ ತಂದೆ ತಾಯಿಯರು, ಅಣ್ಣ ತಂಗಿಯರು, ಅಕ್ಕ ತಮ್ಮಂದಿರು ಹಾಗೂ ಸ್ವಸಹಾಯ ಸಂಘದ ತಾಯಿಯಂದಿರು, ಯುವಕ ಸಂಘದ ಪದಾಧಿಕಾರಿಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸರ್ವ ಸದಸ್ಯರು, ಗುಂಜಳ್ಳಿ ಗ್ರಾಮದ ಸಮಸ್ತ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ನಾ ಮಾಡುವಂತ ನಾಟಕ, ನಾ ಮಾಡುವಂತ ನಾಟಕ ಗೆದ್ದಲಪ್ಪ ಗೆದ್ದಲು, ಗೆದ್ದಲಪ್ಪ ಗೆದ್ದಲು, ಗೆದ್ದಲಪ್ಪ ಗೆದ್ದಲು.
ಅಧ್ಯಕ್ಷರೇ, ಅಧ್ಯಕ್ಷರೇ, ಆರಾಮಿದ್ದೀರಾ?
ಸೆಕೆಂಡ್ ಸಾವಿರ. ನಮಸ್ಕಾರ ನಮಸ್ಕಾರ.
ಅಧ್ಯಕ್ಷರಿಲ್ರಿ, ಸ್ವಲ್ಪ ಕರೀರಿ, ಕೆಲಸ
ಏ
ಏನ ಕೂಗದ ಕೂಗದ ನಿಂದ?
ನನಗೇನ್ ಮಾಡಕತ್ತಿದ್ದೆ?
ಅಡಿಗೆ ಮಾಡಕತ್ತೀನಿ. ಅಡಿಗೆ
ಬರೇ ರೊಟ್ಟಿ ಬರೋದಷ್ಟು ಕೆಲಸ ನಿಂದು. ಇಲ್ಲ ಸೆಕೆಂಡ್ ಸಾವಿರ.
ಅದೇ ರೀ, ಇವತ್ತು ಬೀದಿ ದೀಪ ಖರೀದಿ ಮಾಡಕ್ ಹೋಗ್ಬೇಕಾಗಿತ್ತು, ಅದಕ್ಕೆ ತಮ್ಮನ್ನ ಕರ್ಕೊಂಡು ಹೋಗೋಣ ಅಂತ ಬಂದೆ.
ಸೆಕೆಂಡ್ ಸಾವಿರ ಮೊದ್ಲು ಆ ಕೆಲಸ ಮಾಡ್ರಿ.
ಹೇಳ್ರಿ.
ನನ್ನ ಹೆಂಡತಿ ಅಧ್ಯಕ್ಷ ಆದ್ಲು ಆದ್ಲು ಆದ್ಲು, ಬೀದಿ ದೀಪಗಳು ಒಂದು ಕರೆಂಟ್ ಬರ್ತಿಲ್ಲ, ಕರೆಂಟ್ ಸರಿಗೆ ಬರುವಂತು, ಅದಿಲ್ಲ ಇದಿಲ್ಲ ಅಂತ ಹೇಳಿ ಜನರು ನನಗೆ ಹೋಗಿದ್ದಾರೆ. ಮೊದ್ಲು ಆ ಕೆಲಸ ಮಾಡ್ರಿ ನೀವು.
ಆಯ್ತು, ಬರಬರಿ ಇದೆ ನಿಮ್ದು. ಅದೇ ಅಧ್ಯಕ್ಷರೇ, ಆ ನಾರಾಯಣಪ್ಪ ಅವರು, ನಾವು ನೀವು ಮೂರ್ ಜನ ಹೋಗ್ಬೇಕಾಗಿತ್ತಲ್ರಿ, ಪಾಪ ಅವ್ರಿಗೆ ಆರಾಮಿಲ್ಲ ಅಂತ ಅದಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗೋಣ ಅಂತ ಬಂದೆ.
ಹೇಳ್ರಿ. ಸಕ್ಕರೆ ಸಾಬ್ರ, ನೀವು ಯಾರನ್ನ ಕರ್ಕೊಂಡ್ ನನಗೆ ತಲಿ ಕರ್ಕೊಂಡ್ ಪುರ್ಸತ್ ಇಲ್ದಂಗ ಆಗೈತೆ. ನೀವ ಯಾರನ್ನ ಕರ್ಕೊಂಡ್ ಹೋಗಿ ಬಂದ್ಬಿಡ್ರಲ್ರಿ.
ಆ ನೋಡ್ರಿ, ಹಂಗಂತೀರ ಹಂಗಂದ್ರೆ ನೋಡಿ, ನಾವು ಒಬ್ಬ ಹೋದ್ರೆ ತಪ್ಪಾಗುತ್ತೆ.
ಹ್ಞೂನ್ರಿ.
ಆ ನಿಮ್ಮ ಪುಕ್ಷೇಟನ ಯಜಮಾನರು ಕಳ್ಸಿಕೊಡ್ರಿ ಅವ್ರನ್ನಾದ್ರು.
ಸಗಡ ಸಾಬ್ರಿ ಎಂತ ಮಾತಾಡ್ರಿ, ಇದೇ ಕಡೆಗೆ ಮದಿಗೆ ಹೋದ್ರೆ ಇದ್ದೇ ತೊಡಗಿ ತಿಂದು ಎದ್ರ ಬಂದಿತ್ತಂತ. ಇದನ್ನ ಕರ್ಕೊಂಡ್ ಹೋಗ್ತೀರ? ಯಾರನ್ನ ಕರ್ಕೊಂಡ್ ಹೋಗಿ ಬರ್ರಿ.
ನಿನಗೇನು ಗೊತ್ತಾಗುತ್ತಾ? ಅಲ್ರಿ, ಈಗಿನ ಗ್ರಾಮ ಪಂಚಾಯತಿ ಎಲೆಕ್ಷನ್ ನಿಲ್ಲಿಸಿ ಗ್ರಾಮ ಪಂಚಾಯತಿ ಮೆಂಬರ್ ಮಾಡಿ ಅಧ್ಯಕ್ಷರು ಮಾಡಿದ್ದು ಯಾರಂತ ತಿಳ್ಕೊಂಡಿಯ? ನಿನ್ನ ಎಲೆಕ್ಷನ್ ನಿಲ್ಲಿಸಿ ಕೇಳ್ಸ್ಬೇಕಂತಂದ್ರ ನಮ್ಮ ಮಂದಿ ಸುಮ್ಮನೆ ಓಟ್ ಹಾಕಿರ ಅಂತ ತಿಳ್ಕೊಂಡಿಯ? ಇವಾಗ ಪ್ಯಾಕೆಟ್ ಬಂದಾಗ ಬಾಟ್ಲಿ ಕೊಟ್ಟು ನಾನು ಕೇಳ್ಸೇನ್ರಿ, ಅದು ರೊಕ್ಕ ಕೊಟ್ಟಿದೆ. ಸೆಕ್ರೆಟರಿ ಸಾಬ್ರೆ, ಇದಕ್ಕೇನು ಗೊತ್ತಾಗುತ್ತ?
ಹೇಳ್ರಿ.
ಹುಚ್ಚು ಮಂಡದಕ್ಕೆ ರೊಕ್ಕದ ಬೆಲೆ ಗೊತ್ತಿಲ್ಲ. ನಾನು ಬರ್ತೀನಿ ನೋಡ್ರಿ, ಅದಕ್ಕೇನು ಗೊತ್ತಾಗುತ್ತೆ? ರೆಡಿ ಬಿಡಿ, ಹೋಗ್ ಮತ್ತೆ ಹೋಗು.
ನಮಸ್ಕಾರ ರೀ ಸಾಬ್ರೆ.
ನಮಸ್ತೆ ಸೇಠ್ಜಿ, ಹೆಂಗಂತಪ್ಪ ವ್ಯಾಪಾರ?
ಎಲ್ಲ ನಿಮ್ಮ ನೋಡ್ರಿ.
ನಮ್ದೇನಪ್ಪ, ಎಲ್ಲರಿಗೂ ದೇವರು ಇದ್ದಾನೆ.
ಏನ್ರಿ ಬಂದ್ರಲ್ಲ, ಅವ್ರು ಯಾರು ಕಾಣ್ತಾರೆ?
ಹಾ, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಯಜಮಾನ್ರು ಪುಗಿಸೇಟಣ್ಣ ಅಂತಂದು.
ಓಹೋ, ಹೊಸ್ದಾಗ ಹಾಕ್ಯಾರಲ್ಲ ಅವ್ರ ಯಜಮಾನ್ರ?
ಹೌದೌದು,
ಹಾ ಹಾ ಸರಿ.
ಸೆಕ್ರೆಟರಿ ಸಾಬ್ರೆ, ಅಂದೇರ್ತ ಕೇಳಮ್ಮ ಏನನ್ನ
ಏ ಹನುಮಂತ, ಎರಡು ಕ್ಯಾನ್ಸರ್
ಭೇಟಿ ಆಗ್ರಿ
ಸೇಟ್.
ತಗೊಂಬರಪ್ಪ.
ಏನ್ರಿ ಸೆಕ್ರೆಟರಿ ಸಾಬ್ರೆ, ಇವ್ ಬರೀ ಕೇಟಿಗೆ ನಾವು ಬಗೆಹರಿಸಿದಂಗ ವ್ಯವಹಾರ.
ಆಮೇಲೆ ಎಲ್ಲ ಮಾಡಮ್ರಿ.
ಪುಗಿಸೇಟಣ್ಣ, ನಮ್ಮ ಮನ್ಸಿಗೆ ನೀವೇನ್ ಚಿಂತೆ ಮಾಡ್ಬೇಡ.
ಹಾ ಆಯ್ತು ಸೇಟು, ವ್ಯವಹಾರ ಹೆಂಗೆ?
ವ್ಯವಹಾರ ಮಾಮೂಲಿ 10% ಐತಲ್ರಿ.
10%.
ಹೌದು.
ಸೆಕ್ರೆಟರಿ ಸಾಬ್ರೆ, ಈ ಅಂಗಡಿ ಗಿಟ್ಟಕ್ಕಿಲ್ಲ, ಮುಂದ ಅಂಗಡಿಗೆ ಹೋಗಂಬರಿ.
ಹಾ, ಬರೀ ಪುಗಿಸೇಟಣ್ಣ, ನೀವು ರಾಯಚೂರಲ್ಲಿ ಯಾವ್ದು ಅಂಗಡಿ ಹೋಗ್ರಿ 10% ಕೊಡೋದು.
ಹಾ ಅಲ್ರಿ, ಗಿಟ್ಟಕ್ಕಿಲ್ಲ ಅಂತೀನಿ ನಾನು.
ಹಂಗಂದ್ರೆ ಇನ್ನು ಮತ್ ನೀವು ವಿಚಾರ ಮಾಡ್ರಿ, ಯಾಕೆ ನಮ್ಮ ಮನುಷ್ಯ ನಾ ಕೇಳಕ್ ಬರಲ್ಲ.
ಸೇಟ್ಜಿ ಆಯ್ತು, ಸೇಟ್ಜಿ 15% ಮಾಡ್ಕೊಂಡು ರೇಟ್ ಹೆಚ್ಚಿಗೆ ಬರ್ಕೊ.
ಹಾ
ಬರ್ಕ ಹಂಗಾದ್ರೆ ಅಧ್ಯಕ್ಷರೇ, ನಮ್ದು ಒರಿಜಿನಲ್ ಕ್ವಾಲಿಟಿ ಮಾಲ್ ISI ಮಾಡ್ಕೊಂಡಿದ್ದು.
ಹಾ
ಬೇಕಾದ್ರೆ ಅದೇ ಬೇರೆ ನೀವು ಮನೆಗಾದ್ರೆ ಹೇಳ್ರಿ, ನೋಡಿ ನಮ್ಮ ಪಂಚಾಯತಿಗೆ
ಕರೆಕ್ಟ್ ಐತೆ ಅಲ್ರಿ ಸೆಕ್ರೆಟರಿ ಸಾಬ್ರೆ.
ಸರ್ಕಾರ ದುಡ್ಡು.
ನಮ್ ಸೇಟ್ ಏನಂತ ಗೊತ್ತೇನ? ಮನಿಗಾದ್ರೆ ಹೆಂಗನ ಆಗ್ತೀನಿ, ಪಂಚಾಯತಿಗೆಲ್ಲ ಅಂತಾನ. ಅಂದ್ರ ಅರ್ಥ ಏನಂದ್ರೆ ಯಾವ್ದೋ ರೊಕ್ಕ ಎಲ್ಲ ಮುಂಜಾತ್ರೆ ಇದು ಅನ್ನಕ್ ನಮ್ದೇನ್ ಹೋಗೈತಿ ಅಂತಾನವ. ಕರೆಕ್ಟ್ ಸೇಟ್ಜಿ, ರೇಟ್ ಜಾಸ್ತಿ ಹಾಕ್ಯಂಡ್ ಕಸಿ ವ್ಯವಹಾರ ಚುಕ್ತ ಮಾಡ್ಕೊಂಬಿಡಕಂದ್ರೆ.
ಆಯ್ತಾಯ್ತು ಸರ್.
ಪುಗ್ಸೇಟಣ್ಣ, ನೀವು ಹೋಟೆಲ್ ಚಾ ಕೊಡ್ರಿ, ನಾನು ಬಿಲ್ ತಗೊಂಡ್ ನೋಡಿ.
ಹಾ ಹಾ ಹಂಗ ಹೋಗ್ಲಾ ಸೆಕ್ರೆಟರಿ ಸಾಬ್ರೆ?
ಆಯ್ತು ಹೇಳ್ರಿ.
ಒಂದ್ 5 ರೂಪಾಯಿ ಕೊಡ್ರಿ, ಚಾ ಕುಡ್ಕಂತ ಬಂದ್ಬಿಡ್ತೀನಿ.
ಸರಿ ತಗೊಳ್ರಿ, ಅಲ್ಲಿ ಬರ್ತೀನಿ.
ನೋಡ್ರಿ, 4 ಬಾಕ್ಸ್.
ಮಾಲೆಲ್ಲ ಪಂಚಾಯತ್ ಕಳ್ಸಿಬಿಡ್ರಿ.
ಹಾ ಹಾ ಕಳಿಸ್ತೇವೆ, ಚೆಕ್ ಕೊಟ್ಟು
ಹಾ ತಗೊಳ್ರಿ.
ತೋರ್ಸಿ ಸಾಬ್. 20 ನೋಡ್ತಾರೆ ನೋಡ್ತಾರೆ.
ಬಹಳ ಕಡಿಮೆ ಮಾಡಿ ಪುಗ್ಸೇಟಣ್ಣ, ಬನ್ನಿ ಬನ್ನಿ ಬನ್ನಿ.
ಹಾ ವ್ಯವಹಾರ ಮುಗಿತಾ? ಆಯ್ತು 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 ಆಯ್ತು.
ನಾವು ಕೈ ಇಟ್ಮೇಲೆ ಸಕ್ಸಸ್, ಯಾವತ್ತೂ ಫೇಲ್ ಆಗಲ್ಲ.
ಹಾ ಹಾ ಆಯ್ತಾಯ್ತು
ನಿಮ್ಮ ಅಮ್ಮ ತೋಡ್ರಿ ಇನ್ಸ್ಪೆಕ್ಟರ್, ಹುಷಾರ್ರಿ.
ಆಯ್ತು ಕೊಡ್ರಿ. ಸೆಕೆಂಡ್ ಸಾಬ್ರೆ, ಇನ್ನು ಜೋರಾಗಿ ಎಷ್ಟು ತುರ್ಕೊಂಡ್ರೆ ತೆಗೀರಿ,
ಹೇಳ್ರಿ, ಎಂತ ಮಾತು ಮಾತಾಡ್ತೀರಿ ನೀವು?
ಮೊದಲು ತೆಗೀರಿ.
ನಮ್ಮ ಮೇಲೆ ನಿಮ್ಮ ನಂಬಿಕೆ ಇಲ್ಲ ರುಚಿ.
ನಂಬಿಕೆನ ಕೇಳಿದ್ರಿ ವ್ಯವಹಾರ ಆದ. ಸೆಕೆಂಡ್ ಸಾಬ್ರೆ, ನೀ ಯಾವ ಸ್ಕೂಲಾಗ ಹೋಗಕ್ ಹಚ್ಚಿದ್ರಲ್ಲ ಅವಾಗ, ಆ ಸ್ಕೂಲಾಗ ನಾನು ಹೆಡ್ ಮಾಸ್ಟರ್ ಇದ್ದ ಗೊತ್ತ ನಿನಗೆ?
ಹಾ ಹಾ
ಹಾ, ತಗೋ ಇಟ್ಕೋ ಮಾಮೂಲು.
ಆಯ್ತು, ನಮಸ್ಕಾರ.
ನಾನು ಬರ್ಲಾ? ಏನೋ ಒಂದು ವಿಷಯ, ನಾನ್ ಚುನಾಯಿತ ಪ್ರತಿನಿಧಿ, ಏನಾದ್ರು ಹಬ್ಬ ಬಂದ್ ಒಂದ್ ವರ್ಷ ಒಳಗಿರ್ತಕ್ಕ ಹೊರಗೆ ಬರ್ಬೋದು. ನೀನು ಗೌರ್ಮೆಂಟ್ ಸರ್ವೆಂಟ್ ಇದೀಯಾ, ಸಸ್ಪೆಂಡ್ ಮನೆಗೆ ಹೋಗ್ತೀಯಾ, ಹುಷಾರಿ. ನಾನು ಬರ್ಲಾ?
ರಾಮ ರಾಮ.
ಈ ತರ ಏನಾದ್ರೂ ನಮ್ಮೂರ ಈಗ ನಡೆಯುತ್ತಲ್ಲ, ಇನ್ನೊಂದ್ ತರ ಏನು ನಡೆದಿದ್ದ ಕರೆ ಅವತ್ತಂದ್ರ ನಾವ್ ಏನ್ ಮೇಲಧಿಕಾರಿಗಳಿಗೆ ಬರಿಬೇಕು, ಅರ್ಜಿ ಬರೆದು ಮೊದಲು ನಿಮ್ಮ ಕೆಲಸದಿಂದ ತೆಗಿತೀವಿ. ಹಾ, ನೀವೇನ್ ಹೇಳಿ ಮಾತಿಗೆ ಕರೆದು
ನೋಡಪ್ಪ, ಏನೋ ತಿಳಿಯಾರ್ದ ನನ್ ಗಂಡ ತಪ್ಪು ಮಾಡ್ಬಿಟ್ಟನ, ಕ್ಷಮಿಸ್ಬಿಡ್ರಿ, ನಾ ಮುಂದಿನ ಸಾವಿರದಾಗ ದುಡ್ದು ಮುಡಿಸ್ತೀನಂತ.
ಹೇಳು ನಿನ್ ಗಂಡಿಗೆ ಹೇಳು.
ನಾನು ಹೇಳಿದ್ರೆ ತಪ್ಪಾಗತ್ತ, ನೀವೇ ತೀರ್ಮಾನ ಮಾಡ್ತೀರ. ಆಗ ನಿನ್ಗೊಂದ್ ಮಾತು ಹೇಳ್ತೀನಿ ಕೇಳಿಲ್ಲಿ, ನೀನು ಮನೆಯಲ್ಲಿ ಗಂಡ ಆಗಿರ್ಬೋದು, ಪಂಚಾಯತಿಯಲ್ಲಿ ತಲೆಯಾಗ ಮಹಾ ಬಾಳ ಅಪರಾಧ ನೀನು.
ನಿಮ್ಮ ಹೆಸರೇನಮ್ಮ?
ಪುಷ್ಪ.
ಈಗ ನೀವೀಗ ನಾಟಕ ನೋಡಿದ್ರಿ, ನಾವ್ ಯಾರಿಗೇನು ಕಡಿಮೆ ಅಂತ ಹೇಳಿ, ಏನ್ ಅನ್ಸ್ತಾ ಇದೆ ನಿಮಗೆ ನಾಟಕ ನೋಡಿ?
ಏನಂದ್ರೆ ನಾಟಕ ಅಂದ್ರೆ ಏನು ಚೆನ್ನಾಗೈತೆ. ಆಮೇಲೆ ಹೊರಗಡೆ ಎಲ್ಗೋದ್ರು ಹೆಣ್ಮಕ್ಳೇ ಅಂತ ಗಂಡ್ಮಕ್ಳೇ ಅಂತ ಅಲ್ಲ, ಹೆಣ್ಮಕ್ಳು ಮುಂದೆ ಬರ್ಬೋದು, ಏನಾದ್ರೂ ಕೆಲಸನೂ ಮಾಡ್ಬೋದು, ಆ ಥರ ಚೆನ್ನಾಗೈತೆ ನಾಟಕ.
ನಿಮ್ಮ ಹೆಸರು?
ರವಿ ಅಂತ.
ರವಿ ಅವರೇ, ಈಗ ಗ್ರಾಮ ಮಟ್ಟದಲ್ಲಿ ನಾವು ನಾಟಕವನ್ನ ಮಾಡಿದೀವಿ, ನಾವ್ ಯಾರಿಗೇನ್ ಕಡಿಮೆ ಈ ತರ. ಈ ನಾಟಕಗಳನ್ನ ಗ್ರಾಮ ಮಟ್ಟದಲ್ಲಿ ಮಾಡೋದ್ರಿಂದ ಅನುಕೂಲ ಅಂತ ನೀವ್ ಅಂತೀರಾ?
ಈ ಸಂಘ ಸಂಸ್ಥೆಗಳಲ್ಲಿ ಯಾವುದೇ ಲೋಪದೋಷಗಳು ಕಂಡು ಬಂದ್ರು ಈ ಜಾಗೃತಿ ಸಮಾವೇಶದಿಂದ ಜನಗಳಿಗೆ ಗೊತ್ತಾಗ್ತಾ ಇದೆ. ಇಲ್ಲಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿಯಲ್ಲಿ ನಡೀತಕ್ಕಂಥ ಲೋಪದೋಷಗಳು, ಅದೇ ಜಾತಿ ಬಗ್ಗೆ ಆಗ್ಲಿ, ಯಾವ್ದಾನ ಉದ್ಯೋಗ ಖಾತ್ರಿ ಬಗ್ಗೆ ಆಗ್ಲಿ, ಒಬ್ಬ ಗೌಡ್ಗಿನ ಕಡಿಮೆ ಇಲ್ಲ ನಾವೊಂದು ಸಂಘ ಸಂಸ್ಥೆ ಅನ್ನೋದೊಂದು ತಿಳ್ಕೊಬೋದು ಇದರಿಂದ. ಇನ್ನೊಂದು ಹೇಳ್ಬೇಕಂದ್ರೆ ಈ ಇಂಥ ಕಾರ್ಯಕ್ರಮಗಳಿಗೆ ಆದಷ್ಟು ಧಾರಾವಾಹಿಗಳಿಗೆ ಒತ್ತು ಕೊಡದೆ ಇಂಥ ಒಂದು ಗಂಟೆ ಬಂದು ಕಾರ್ಯಕ್ರಮ ಕೇಳ್ಕೊಂಡಿದ್ರೆ ಜನಗಳಿಗೆ ಒಳ್ಳೇದಾಗುತ್ತೆ ಅಂತ ಕೇಳ್ತೀನಿ.
ಈ ನಾಟಕ ನೋಡಿದ ಬಗ್ಗೆ ಮೈಸೂರು ನಜೀರ್ ಸಾಬಿ ಅವರು ಗ್ರಾಮೀಣಾಭಿವೃದ್ಧಿ, ಗ್ರಾಮೀಣ ಕಲೆಗಳಿಗೆ ಎಷ್ಟೊಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಮೇಲಾಗಿ ಈ ಗ್ರಾಮ ಪಂಚಾಯತಿಯಲ್ಲಿ ನಡೆಯತಕ್ಕಂಥ ಕುಂದುಕೊರತೆಗಳನ್ನ ಎಷ್ಟು ಕ್ಲೀನ್ ಆಗಿ ಡೆಲ್ಲಿಯಿಂದ ಈ ಹಳ್ಳಿಗೆ ತಂದು ನೆಲೆಸಿದ್ದಾರೆ ಅನ್ನೋದಕ್ಕೆ ಇದೊಂದು ಕಲಾ ತಂಡ ಸಾಕ್ಷಿಯಾಗಿ ನಿಂತಿದೆ. ಕಾರಣ ಏನಪ್ಪಾ ಅಂದ್ರೆ, ಯಾವ ಗ್ರಾಮಗಳಲ್ಲಾಗಲಿ, ಸ್ತ್ರೀಶಕ್ತಿ ಸಂಘಗಳಾಗ್ಲಿ, ಮಹಿಳಾ ಸಂಘಗಳಾಗ್ಲಿ, ಈ ರೀತಿಯಾಗಿ ಬಂದಿರತಕ್ಕಂಥದ್ರಲ್ಲಿ ಅವರಿಗೆ ನಿರುದ್ಯೋಗಿ ಆಗಿರ್ತಕ್ಕಂಥ ಎಲ್ಲಾ ಸಂಘಗಳಲ್ಲೂ ಹೆಣ್ಮಕ್ಳು ಅವ್ರ ಸಹಾಯಕ ದಾನ ತಗೊಂಡು 10,000ದಿಂದ 15-20 ಸಾವಿರ ತಗೊಂಡು ಅವ್ರ ಕೈಗುಣದಿಂದ ಆಗಿರ್ತಕ್ಕಂಥ ಲೆಕ್ಕಾಚಾರದಲ್ಲಿ ಒಂದು ಮುಂಬತ್ತಿ ಮಾಡೋದು, ಒಂದು ಊದ್ಬತ್ತಿ ತಯಾರು ಮಾಡೋದು, ಒಂದು ಹಪ್ಪಳ ಸಂಡಿಗೆ ತಯಾರು ಮಾಡೋದು, ಒಂದು ಉಪ್ಪಿನಕಾಯಿ ತಯಾರು ಮಾಡೋದು, ಈ ರೀತಿ ಆಗಿರ್ತಕ್ಕಂಥದ್ದನ್ನು ಬಿಸಿಲಲ್ಲಿ ಹೋಗಿ ಎಲ್ಲಾ ಸಂಘ ಸಂಸ್ಥೆಗಳು ದಣಿದಾಗಿರ್ತ ಮುಂಚೆನೆ ತಾವು ಸ್ವತಂತ್ರ ಕಾಲ್ ಮೇಲೆ ನಾವು ನಿಲ್ಲಬೇಕು ಒಂದು ಉದ್ಧಾರದಿಂದ ಈ ರೀತಿಯಾಗಿ ಮಾಡೋದು ತುಂಬಾ ಹೆಮ್ಮೆಯಾದ ಕೆಲಸ. ಎರಡನೇದಾಗಿ, ಪುರುಷರೇ ಪ್ರಾಧಾನ್ಯವಾಗಿರ್ತಕ್ಕಂಥ ಮಹಿಳೆ ಕೇವಲ ನಾಲ್ಕು ಮೂಡಿ ಚೌಕಟ್ಟಿನಲ್ಲಿ ಇರ್ತಕ್ಕಂಥ ಒಂದು ಮಕ್ಕಳು ಇರತಕ್ಕಂಥ ಯಂತ್ರ ಅಂತಕ್ಕ ಸರ್ಕಾರದನ್ನು ಇವತ್ತನ್ನು ಸೃಷ್ಟಿಸಿದ್ದ. ಇದನ್ನು ಈ ಕಲಾತರಣದಲ್ಲಿ ನಾಲ್ಕು ಹೆಣ್ಣು ಮಕ್ಕಳು ಎಲ್ಲಿ ಏನ್ ಮಾಡ್ತಾರೆ, ಏನ್ ಪ್ರಯೋಗ ಆಗುತ್ತೆ ಅವರಿಂದ, ಮಹಿಳೆ ಈ ಒಂದು ಕಲಿತರ ಹೆಣ್ಣು ಒಂದು ಜೀವನದ ಸಂಸ್ಕೃತಿಯನ್ನು ಒಂದು ಮಂತಾಂದನ್ನು ಬಾಳ್ಕೊಂಡು ಬೆಳಗಿಸ್ತದೆ ಎಂಬುದು ಸಾಕ್ಷಿಯಾಗಿ ಈ ನಮ್ಮ ಮೈಸೂರು ನಜೀರ್ ಸಾಹೇಬ್ ಕಲಾ ತಂಡ ಸಂಘದಿಂದ ಬಹಳ ಮನವರಿಕೆ ಆಯ್ತು ಮೇಡಮ್ ಅವರೇ. ಇದನ್ನ ಈ ನಾಟಕ ಮುಖಾಂತರ ಈ ಗ್ರಾಮಾಂತರ ಹಳ್ಳಿ ಪ್ರದೇಶಗಳಿಗೆ ತೋರ್ತಿರೋದು ಇಂದು ತುಂಬಾ ಹೆಮ್ಮೆಯಾದ ಕೆಲಸ. ಎರಡನೇದಾಗಿ ಈ ಸ್ವಶಕ್ತಿ ಸಂಘಗಳು, ಸ್ತ್ರೀ ಸಂಘಗಳಲ್ಲಿ ಆ ಗ್ರಾಮ ಪಂಚಾಯತಿಯಲ್ಲಿ ನಡೆದಕ್ಕಂಥ ಹಿಂದುಳಿದ ಪಂಗಡಗಳ ದೌರ್ಜನ್ಯವಂತ ಹೇಗಿರ್ತತೆ, ಈ ಕೆಲವು ಕುಮ್ಮಕ್ಕಿನಿಂದ ಮಾಡಿರ್ತಕ್ಕಂಥ ಹಿಂದೆ ಅಧ್ಯಕ್ಷತೆ ವಹಿಸ್ಕೊಂಡು ತಲತಲಾಂತರದಲ್ಲಿ ನಮ್ಮಂತಂದಲ್ಲೇ ಬಂದಿರತಕ್ಕಂಥ ಈ ಅಧಿಕಾರ ಅನ್ನೋದನ್ನ ಚಲಾಯಿಸೋದಕ್ಕಾಗಿ ಕೇವಲ ಹಿಂದುಳಿದ ಪಂಗಡದಲ್ಲಿ ಅಧಿಕಾರ ಸಿಕ್ಕರೆ ಏನ್ ಮಾಡಬೇಕು, ಏನ್ ಕುತಂತ್ರ ನಡೀತಿದೆ ಅನ್ನೋದನ್ನ ಈ ಗ್ರಾಮ ಪಂಚಾಯತಿ ಕುನಿಕೆರೆ ಗ್ರಾಮ ಪಂಚಾಯತಿಯಲ್ಲಿ ನಡೆದ ಈ ನಮ್ಮ ನಾಟಕದ ಪ್ರದರ್ಶನದಲ್ಲಿ ಮುಖ್ಯವಾದ ವಿಷಯ ಕಂಡ್ಕೊಂಡಂಗಾಯ್ತು.